ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಎರಡನೇ ಕೊರಿಂಥದವರಿಗೆ ಹನ್ನೆರಡನೇ ಅಧ್ಯಾಯ ಹತ್ತನೇ ವಚನವನ್ನು ನೋಡುವಾಗ, ಹತ್ತನೇ ವಚನ ನೋಡೋಣ ನಾವು. ದೇವರಿಗೆ ಸ್ತೋತ್ರವಾಗಲಿ. ಆ ನಾನು ಓದ್ತೀನಿ ನೋಡ್ರಿ. ಆದುದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮಾತನ್ನು ನಾವು ಬೈಬಲ್ ಅಲ್ಲಿ ನೋಡುವಾಗ ಪೌಲನು ಈ ಮಾತನ್ನು ಹೇಳ್ತಾನೆ. ಅಲ್ಲಿ ನಾವು ಏಳನೇ ವಚನದಿಂದ ನೋಡುವಾಗ ಅಲ್ಲಿ ಸ್ಪಷ್ಟವಾಗಿ ಪ್ರತಿಯೊಂದು ಬರೆಯಲ್ಪಟ್ಟಿದೆ. ಅಲ್ಲಿ ಪೌಲನಿಗೆ ಏನಾಗಿದೆ ಗೊತ್ತಾ? ಪೈಲ ಪೌಲನಿಗೆ ಮೈಯಲ್ಲಿ ಒಂದು ಸೂಲ ಅಂದ್ರೆ ಒಂದು ಮುಳ್ಳು ಇರ್ತತೆ, ಮೈಯಲ್ಲಿ ಒಂದು ಮುಳ್ಳು ಇರ್ತತೆ. ಆ ವಿಷಯವಾಗಿ ಪೌಲನು ದೇವರ ಹತ್ರ ಎಷ್ಟೋ ಪ್ರಾರ್ಥನೆ ಮಾಡ್ತಾನೆ. ಮೂರು ಸಾರ ಅಂತಂದ್ರೆ ದೇವರು ಬರೆಯಲ್ಪಟ್ಟಿದೆ ಇಲ್ಲಿ. ಅದು ಅದು ಒಂದೆರಡನೇ ಕೊರಿಂಥದವರಿಗೆ ಅದರಲ್ಲೇ ನಾನು ಅದೇ ಅಧ್ಯಾಯದಲ್ಲೇ ಎಂಟನೇ ವಚನದಲ್ಲಿ ನೋಡುವಾಗ ಈ ವಿಷಯದಲ್ಲಿ ಮೂರು ಸಾರಿ ಕರ್ತನನ್ನು ಬೇಡಿಕೊಂಡೆನು ಅಂತಂದ್ರೆ ಪೌಲನು ಹೇಳ್ತಾ ಇದ್ದಾನೆ. ಅದರಲ್ಲಿ ಪೌಲನು ಒಂದು ಸಮಸ್ಯೆನ ಎದುರಿಸ್ತಾ ಇದ್ದಾನೆ, ಒಂದು ಸಮಸ್ಯೆ ಎದುರಿಸ್ತಾ ಇದ್ದಾನೆ. ಅದು ಅಂತ ಇಂಥ ಸಮಸ್ಯೆ ಅಲ್ಲ, ಅದು ದೇಹದಲ್ಲಿ ಅದು ಒಂದು ಸೂಲ ಇರುವಂತ ಸಮಸ್ಯೆ. ಸೂಲ ಅಂದ್ರೆ ಮುಳ್ಳು ಅಂತ, ಒಂದು ಮುಳ್ಳು ಅಂದ್ರೆ ಆ ದೇಹದಲ್ಲಿ ಒಂದು ಮುಳ್ಳಿನ ರೀತಿಯಲ್ಲಿ ಆ ಅದೇನಾಗ್ತಾ ಇದೆ ಗೊತ್ತಾ? ಪೌಲನಿಗೆ ಅವಾಗ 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 ಅದು ಹಿಂಸೆ ಕೊಡ್ತಾನೆ ಇದೆ, ಬಾಧೆ ಕೊಡ್ತಾನೆ ಇದೆ, ವೇದನೆ ಕೊಡ್ತಾನೆ ಇದೆ. ಆ ಕಷ್ಟದಲ್ಲಿ ಆ ವೇದನೆಯಲ್ಲಿ ಹೋಗ್ತಾ ಇದ್ದಾನೆ. ಒಂದು ದಿನ ಏನಾಯಿತು, ಇದ್ದಕ್ಕಿದ್ದಂತೆ ಪೌಲನಿಗೆ ನಾನು ಪ್ರಾರ್ಥನೆ ಮಾಡಿದ್ರೆ ದೇವರು ನನ್ನ ಮೂಲಕವಾಗಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡ್ತಾನೆ, ಅನೇಕ ಸೂಚಕ ಕಾರ್ಯಗಳನ್ನು ಮಾಡ್ತಾನೆ. ಆದರೆ ನನ್ನ ಮೈಲಿರ್ತಕ್ಕಂಥ ಮುಳ್ಳನ್ನು ದೇವರು ತೆಗೆಯುವುದಿಲ್ಲವಾ? ಖಂಡಿತವಾಗಿ ತೆಗೆದಾಕ್ತಾನೆ ಅಂತಂದೇಳಿ ಪೌಲನ್ ಏನ್ ಮಾಡ್ತಾನೆ, ಒಂದು ಆಲೋಚನೆ ಬರ್ತದೆ ಪೌಲನಿಗೆ. ಅವಾಗ ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡ್ತಾನಂತೆ ಪ್ರಿಯರೇ. ಪ್ರಾರ್ಥನೆ ಮಾಡಿ, ದೇವರೇ ನನ್ನ ದೇಹದಲ್ಲಿ ಈ ಒಂದು ಮುಳ್ಳು ಇದೆ, ಆ ಮುಳ್ಳನ್ನು ನೀನು ತೆಗೆದಾಕಪ್ಪ ಅಂತೇಳಿ ಮೂರು ಸಲ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾನಂತೆ. ಯಾಕಂದ್ರೆ ಆ ಮುಳ್ಳಿರೋದು ಹೊರಗಡೆ ಇಲ್ಲ, ಅದು ಆತನ ದೇಹದಲ್ಲೇ ಇದೆ.
Amen.
ನಮಗೆ ಒಂದು ಕಾಲಿಗೆ ಒಂದು ಸಣ್ಣ ಮುಳ್ಳು ಚುಚ್ಕೊಂಡ್ರೆ ನಾವು ಇಮಿಡಿಯೇಟ್ಲಿ ಒಂದು ನಾವು ರಿಪ್ಲೈ ಕೊಡ್ತೀವಿ. ನಾವು ಏನಂತ ಅಮ್ಮ ಅಂತ ಅಂತೀವಿ ಅಂತ. ಕಾಲಿಗೆ ನಾವು ಒಂದು ಸಣ್ಣ ಮುಳ್ಳು ಚುಚ್ಕೊಂಡ್ರೆ ಅಮ್ಮ ಅಂತಂದು ಹೇಳಿದಾಗ ಆ ಕಾಲಿಗೆ ಮುಳ್ಳು ಚುಚ್ಚಿದ ಆ ನೋವು ಮೇಲಾಗಬೇಕಂದ್ರೆ ಒಂದು ವಾರ ತೆಗೆದುಕೊಳ್ತತೆ, ಒಂದು ನಾಲ್ಕು ದಿನ ತೆಗೆದುಕೊಳ್ತತೆ. ಅದು ಆ ಚುಚ್ಚುವಿಕೆಯ ಮೇಲೆ ಅದು ವಾಸಿ ಆಗ್ತದೆ. ಪ್ರಿಯ ಮಕ್ಕಳ, ದೇವರಿಗೆ ಸ್ತೋತ್ರವಾಗಲಿ. ಅಂದ್ರೆ ಅಲ್ಲಿವರೆಗೆ ನಾವು ಬಾಧೆ ಪಡ್ತಾನೆ ಇರ್ತೀವಿ.
Amen.
ಅದೇ ಅದಕ್ಕೋಸ್ಕರ ಪರಿಶುದ್ಧಾತ್ಮ ದೇವರು ಹೇಳ್ತಾನೆ, ಬರೀ ಒಂದು ಆಫ್ಟರ್ ಆಲ್ ಒಂದು ಸಣ್ಣ ಮುಳ್ಳು ಚುಚ್ಚಿದ್ರೆ ನೀನು ಅಮ್ಮ ಅಂತಂದೇಳಿ ಅಪ್ಪ ಅಂತಂದೇಳಿ ನೀನು ನಿನ್ನ ತಂದೆ ತಾಯಿನ ನೀನು ನೆನೆಸ್ತೀಯಲ್ಲ, ಮೈಯಲ್ಲಿ ಪೌಲನಿಗೆ ಮುಳ್ಳು ಇದೆ ಅಂತಂದು ಹೇಳ್ತಾನೆ. ಮೈ ಒಳಗೆ ಇದೆ, ಆ ದಿನನಿತ್ಯ ವೇದನೆ ಪಡ್ತಾ ಇದ್ದಾನೆ. ಮತ್ತೆ ಆತನ ಪರಿಸ್ಥಿತಿ ಯಾವ ರೀತಿಯಾಗಿರ್ಬೋದು, ಆತನ ಒಂದು ಆ ವೇದನೆ ಯಾವ ರೀತಿಯಾಗಿರ್ಬೋದು. ಆತನ ದೇವರ ಸೇವೆ ಮಾಡುವಂತ ವ್ಯಕ್ತಿ, ದೇವರು ಆತನ ಆತನ ಒಂದು ಬಟ್ಟೆಗಳನ್ನ ತೆಗೆದುಕೊಂಡು ರೋಗಿಗಳ ಮೇಲೆ ಹಾಕಿದ್ರೆ ರೋಗಗಳು ಸ್ವಸ್ಥ ಆಗ್ತಾ ಇದ್ವು.
ಅಂತ ವರ ದೇವರು ಆತನಿಗೆ ಕೊಟ್ಟಿದ್ದಾನೆ.
Hallelujah.
ಆದರೂ ಕೂಡ ಆತನ ಮೈಯಲ್ಲೇ ಒಂದು ಮುಳ್ಳು ಇದೆ. ದೇವರಿಗೆ ಸ್ತೋತ್ರವಾಗಲಿ.
ಮುಳ್ಳು.
ಆದರೂ ಕೂಡ ಆತನ ಏನ್ ಮಾಡ್ತಾನೆ ಗೊತ್ತಾ? ಒಂದೇ ಒಂದು ಸಲ ನಾನು ದೇವರ ಹತ್ರ ಕೇಳ್ಕೊಂಡ ಅಂತ ಮೂರು ಸಲ ಆತನಿಗೆ ಪ್ರೇರೇಪಣೆ ಆಗಿದೆ. ಮೂರು ಸಲ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾನೆ, ದೇವರೇ ನನ್ನ ನನ್ನ ಮೈಯಲ್ಲಿ ಇರುವಂತ ಈ ಮುಳ್ಳನ್ನು ನೀನು ತೆಗೆದಾಕಪ್ಪ ಅಂತ ಪ್ರಾರ್ಥನೆ ಮಾಡುವಾಗ ಅವಾಗ ದೇವರು ಒಂಬತ್ತನೇ ವಚನದಲ್ಲಿ ದೇವರು ಹೇಳ್ತಾನೆ ನೋಡ್ರಿ, ನನ್ನ ಕೃಪೆ ನಿನಗೆ ಸಾಕು ಅಂತಂದು ಹೇಳ್ತಾನೆ. ಅದಕ್ಕಾತನು ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ಪೌಲನು.
Amen.
ನನ್ನ ಕೃಪೆ ನಿನಗೆ ಸಾಕು. ನಿನ್ನ ದೇಹದಲ್ಲಿ ಮುಳ್ಳಿದೆಯಲ್ಲ, ಆ ಮುಳ್ಳಿದೆ ಅಂತ ನೀನು ವೇದನೆ ಪಡ್ತಾ ಇದೆಯಲ್ಲ, ಆ ಕಷ್ಟ ಪಡ್ತಾ ಇದೆಯಲ್ಲ, ಕಣ್ಣೀರ್ ಆಗ್ತಾ ಇದೆಯಲ್ಲ, ಬಾಧೆ ಬೀಳ್ತಾ ಇದೆಯಲ್ಲ, ನೀನು ಅದೆಲ್ಲ ವಿಷಯದಲ್ಲಿ ನೀನು ಚಿಂತೆ ಮಾಡಬೇಡ ಪ್ರಿಯ ಮಗನೇ, ನನ್ನ ಕೃಪೆ ನಿನಗೆ ಸಾಕು ಅಂತಂದ್ರೆ ದೇವರು ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಅಲ್ಲಿ ಹತ್ತನೇ ವಚನ ನಾವು ನೋಡುವಾಗ, ಕ್ರಿಸ್ತನ ನಿಮಿತ್ತ ಪೌಲನು ನನಗೆ ನಿರ್ಬಲಾವಸ್ಥೆಯು ತಿರಸ್ಕಾರವು ಕೊರತೆಯು ಹಿಂಸೆಯು ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ನೋಡ್ರಿ, ಕ್ರಿಸ್ತನ ನಿಮಿತ್ತವಾಗಿ ಇಲ್ಲಿ ಪೌಲನು ನಿರ್ಬಲಾವಸ್ಥೆಯಲ್ಲಿ ಕೂಡ ದೇವರನ್ನ ಸ್ತುತಿಸ್ತಾ ಇದ್ದಾನೆ. ತಿರಸ್ಕಾರದಲ್ಲಿ ಕೂಡ ದೇವರನ್ನು ಮರ್ತಿಲ್ಲ. ಮೈಯಲ್ಲಿ ಮುಳ್ಳಿದ್ರು ಕೂಡ, ಆ ಹಿಂಸೆ, ಆ ಕಠಿಣವಾದಂತ ಬಾಧೆ ಇದ್ರೂ ಕೂಡ ದೇವರು ಹೇಳಿದ ಒಂದೇ ಒಂದು ಮಾತು, ನನ್ನ ಕೃಪೆಯೇ ನಿನಗೆ ಸಾಕು ಅಂತ ಹೇಳ್ತಾ ಇದ್ದಾನೆ. ಆ ಮಾತನ್ನು ಇಲ್ಲಿ ಪೌಲನು Receive ಮಾಡ್ಕೊಳ್ತಾ ಇದ್ದಾನೆ.
Amen.
ಪ್ರಿಯ ಮಕ್ಕಳೇ, ಆತನ ಕೃಪೆ ನಿಮ್ಮನ್ನು ಹಿಂಬಾಲಿಸ್ತಾ ಇದೆ.
Hallelujah.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಕಷ್ಟ ಇರ್ಬೋದು, ಕಣ್ಣೀರ್ ಇರ್ಬೋದು, ವೇದನೆ ಇರ್ಬೋದು, ನೀನು ಎಷ್ಟು ಪ್ರಾರ್ಥನೆ ಮಾಡಿದ್ರು ಕೆಲವೊಂದು ಅವು ನೆರವೇರದೆ ದೇವರು ನಿನ್ನ ತಾಳ್ಮೆಯನ್ನು ಎದುರು ನೋಡ್ತಿರ್ಬೋದು. ನೀನು ಅಂದ್ಕೊಂಡಿರ್ಬೋದು, ನಾನು ಎಷ್ಟು ಪ್ರಾರ್ಥನೆ ಮಾಡಿದ್ದೀನಿ ನನ್ನ ಕುಟುಂಬಕ್ಕೋಸ್ಕರ, ನನ್ನ ಯಜಮಾನಿಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ, ನಮ್ಮ ಊರಿಗೋಸ್ಕರ, ನಮ್ಮ ಏರಿಯಾಕ್ಕೋಸ್ಕರ, ನಮ್ಮ ಸಂಬಂಧಿಕರಿಗೋಸ್ಕರ, ರಕ್ತ ಸಂಬಂಧಿಕರಿಗೋಸ್ಕರ, ಅಕ್ಕಪಕ್ಕದವ್ರಿಗೋಸ್ಕರ ನಾನು ಎಷ್ಟೋ ಕಣ್ಣೀರು ಹಾಕಿದ್ದೇನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇನ್ನು ನನ್ನ ಪ್ರಾರ್ಥನೆ ನೆರವೇರಲ್ಲ ಅಂತ ನೀನು ವೇದನೆ ಪಡ್ತಾ ಇದೀಯೇನೋ ಪ್ರಿಯ ಮಗಳೇ, ಮಗನೇ, ಪರಿಶುದ್ಧಾತ್ಮ ದೇವರು ಹೇಳ್ತಾ ಇದ್ದಾನೆ, ಆತನ ಕೃಪೆ ನಿನಗೆ ಸಾಕು ಅಂತ ಹೇಳ್ತಾ ಇದ್ದಾನೆ. ಆತನಿಗೆ ಗೊತ್ತು ನಿನ್ನ ಪ್ರಾರ್ಥನೆ ಆತನು ಕೇಳಿದಾನೆ, ನಿನ್ನ ಕಣ್ಣೀರು ಆತನ ನೋಡಿದಾನೆ, ನಿನ್ನ ವೇದನೆ ಆತನಿಗೆ ಗೊತ್ತು. ಆದರೆ ಆತನು ಯಾಕೆ ತಡೆ ಮಾಡ್ತಾ ಇದ್ದಾನೆ ಅಂದ್ರೆ ಆತನ ಕೃಪೆ ನಿನ್ನ ಮೇಲೆ ಇದೆ, ಆತನ ಕೃಪೆ ನಿನ್ನ ಮೇಲೆ. ಆತನು ತಡ ಮಾಡ್ತಾ ಇಲ್ಲ, ಆತನ ಆಲ್ರೆಡಿ ಆತನ ಕೃಪೆಯನ್ನು ನಿನ್ನ ಮೇಲೆ ಇಟ್ಟಿದ್ದಾನೆ. ಆದ್ರೆ ನೀನು ಅಂದ್ಕೊಳ್ತಾ ಇದೀಯೇ ಅದು ಇನ್ನ ನಿವಾರಣೆ ಆಗ್ತಾ ಇಲ್ಲ. ಒಂದು ಪ್ರಾರ್ಥನೆ ದೇವರ ಹತ್ರ ಇಡ್ತಾ ಇದೀಯ ಅಂತ ನೀನು ಒಂದು ಪ್ರಾರ್ಥನೆ ದೇವರ ಹೇಳ್ತಾನೆ, ದೇವರ ನಾನು ಎಷ್ಟೋ ಬೇಡಿಕೆ ನಿನ್ ಮುಂದೆ ಇಟ್ಟಿದ್ದೀನಯ್ಯ, ಆದ್ರೆ ಕೆಲವೊಂದು ನೆರವೇರಿಲ್ಲ ಅಂತ ನೀನು ದೇವರನ್ನು ಪ್ರಶ್ನೆ ಆಗ್ತಾ ಇದೆಯೇನೋ. ಆದ್ರೆ ದೇವರು ಹೇಳ್ತಾ ಇದ್ದಾನೆ, ನೀನು ಆ ಆ ಪ್ರಶ್ನೆ ಆಗ್ತದೆಯಲ್ಲ, ಆ ಪ್ರಶ್ನೆ ನೀನು ಹಿಂದಕ್ಕೆ ತೆಗೆದುಕೋ, ಯಾಕೆಂದ್ರೆ ನನ್ನ ಕೃಪೆ ನಿನ್ನ ಮೇಲೆ ಐತೆ ಅಂತ ಹೇಳ್ತಾ ಹೇಳ್ತಾನೆ. ಆತನ ಕೃಪೆ ನಿನ್ನ ಮೇಲೆ ಇರುವಾಗ ನೀನು ಆ ಪ್ರಶ್ನೆಗಳಿಗೆ ಆಲ್ರೆಡಿ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅರ್ಥ. ಹಾಲೆಲೂಯಾ, ದೇವರಿಗೆ ಸ್ತೋತ್ರವಾಗಲಿ. ಪರಿಶುದ್ಧಾತ್ಮ ದೇವರು ಹೇಳ್ತಾ ಇದ್ದಾನೆ, ಆತನ ಕೃಪೆಯಲ್ಲಿ ನಿನ್ನ ನೀನು ನಡೆಯುತ್ತಿರುವುದಾದರೆ ಹೋದ ವರ್ಷದಲ್ಲಿ ನೀನು ಏನನ್ನು ಅನುಭವಿಸಿದೆಯೋ ಆದರೂ ಕೂಡ ದೇವರು ನೀನು ಎಲ್ಲ ಸಮಯಗಳಲ್ಲಿ ಆತನಿಂದ ಕೈ ಬಿಟ್ಟಿಲ್ಲ.
Amen.
ಎಲ್ಲ ಸಮಯ ನಿನ್ನ ಕೈಲಿ. ನಿನ್ನ ನಿರ್ಬಲಾವಸ್ಥೆಯಲ್ಲಿ ಹೋಗಿರ್ಬೋದು, ಕಷ್ಟದಲ್ಲಿ, ರೋಗದಲ್ಲಿ, ಬಾಧೆಯಲ್ಲಿ, ಸಾಲದಲ್ಲಿ ನರಳಿದೇನೋ ಹೋದ ವರ್ಷದಲ್ಲಿ, ಎರಡು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆದ್ರೆ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದಂತ ಅನೇಕ ಜನಗಳಲ್ಲಿ ಕೆಲವೊಬ್ಬರನ್ನ ನಾವು ಈ ವರ್ಷದಲ್ಲಿ ಕಾಣ್ತಾ ಇಲ್ಲ, ಕೆಲವೊಬ್ಬರು ಕಾಣ್ತಾ ಇಲ್ಲ. ಈ ಲೋಕಯಾತ್ರೆ ಬಿಟ್ಟು ಹೋಗಿದ್ದಾರೆ. ಎಷ್ಟೋ ಜನ ಬೆಡ್ ಪೇಷಂಟ್ಗಳಾಗಿದ್ದಾರೆ, ಎಷ್ಟೋ ಜನ ಅಂಗವಿಕಲರಾಗಿದ್ದಾರೆ, ಎಷ್ಟೋ ಜನಗಳಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ಮನೆಯಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಐಕ್ಯತೆ ಇಲ್ಲ. ಆದ್ರೆ ನಮಗಾದರೂ ದೇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವೆಲ್ಲ ಸಮಸ್ಯೆಗಳು ಬಂದಾಗಲೂ ಕೂಡ ನಮ್ಮನ್ನು ಆ ಮನೆಯಲ್ಲಿ ತೃಪ್ತಿಕರವಾಗಿ ಸಮಾಧಾನದಿಂದ ಪ್ರಾರ್ಥನೆಯಲ್ಲಿ ದೇವರ ವಾಕ್ಯ ಕೇಳುವುದರಲ್ಲಿ ಅನೇಕರನ್ನು ಬಲಪಡಿಸುವುದರಲ್ಲಿ ನಮ್ಮನ್ನು ಮುನ್ನಡೆಸುತ್ತಾ ಬಂದಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಆ ಕೃಪೆ ಅದು ಮಹಾ ಕೃಪೆಯಾಗಿದೆ. ಆತನ ಕೃಪೆ ಎಂದು ನಮಗಿದ್ರೆ ಸಾಕು. ಹೋದ ವರ್ಷದಿದ್ದಂತ ಕಷ್ಟ ಈ ವರ್ಷ ಕೂಡ ಐತಲ್ಲ, ನೀನ್ ಬಾಧೆ ಬೀಳ್ಬೇಡ, ಬಾಧೆ ಬೀಳ, ಆತನ ಕೃಪೆ ನಿನ್ನ ಮೇಲೆ ಇದೆ, ಆತನ ಕೃಪೆ ಅಂದ್ರೆ ಸಾಕು ಅಂತ ನೀನ್ ಹೇಳ್ಬೇಕು. ನನ್ನ ಆತ ಯೇಸು ಸ್ವಾಮಿ ಕೃಪೆ ಅಂದ್ರೆ ನನಗೆ ಸಾಕು. ಈ ಈ ಸಂಕಷ್ಟ, ಈ ರೋಗ, ಈ ಸಾಲ, ಈ ಬಾಧೆ ನನಗೆ ಏನು ಮಾಡುವುದಿಲ್ಲ ಅಂತ ನೀನು ಒಂದು ಮಾತು ಹೇಳು. ಆ ಮಾತನ್ನು ದೇವರು ಎದುರು ನೋಡ್ತಾ ಇದ್ದಾನೆ. ಅದೇ ಮಾತಿನ ಮೂಲಕವಾಗಿ ಈ ವರ್ಷದಲ್ಲಿ ದೇವರು ಅದ್ಭುತವಾಗಿ ನಿಮ್ಮನ್ನು ನಡೆಸ್ತಾನೆ.
ಆಮೆನ್. ಸ್ತೋತ್ರ.
ಹೋದ ವರ್ಷಕ್ಕಿಂತಲೂ ಈ ವರ್ಷದಲ್ಲಿ ದೇವರು ಅನೇಕ ಅದ್ಭುತ ಕಾರ್ಯಗಳು, ನಿಮ್ಮ ಅನೇಕ ಸೂಚಕ ಕಾರ್ಯಗಳು ನಿಮ್ಮ ದಾಸರ ಮೂಲಕ, ನಿಮ್ಮ ಪಾಸ್ಟರ್ ಮೂಲಕವಾಗಿ ದೇವರು ಪರಿಶುದ್ಧಾತ್ಮ ದೇವರು ಕಾರ್ಯ ಮಾಡ್ಲಿಕ್ಕಿದ್ದಾನೆ. ದೇವರು ಹೇಳ್ತಾ ಇದ್ದಾನೆ, ನೀವು ಹೋದ ವರ್ಷ ಇರ್ತಕ್ಕಂಥ ಆ ಬಾಧೆ ಸಂಕಷ್ಟದ ನಿಮಿತ್ತವಾಗಿ ವೇದನೆ ಪಡ್ತಾ ಇದ್ರೇನೋ, ಅದನ್ನು ಅದರಲ್ಲಿ ಅಲ್ಲಿ ನಾನು ನಿಮ್ಮನ್ನು ನಡೆಸಿದ್ದೇನೆ, ನನ್ನ ಕೃಪೆ ನಿನ್ನ ಹಿಂಬಾಲಿಸಿದೆ, ಅದೇ ಕೃಪೆಯಲ್ಲಿ ಈ ವರ್ಷದಲ್ಲಿ ಕೂಡ ನಡೆಸ್ತೇನೆ ನಾನು. ಆದ್ರೆ ನೀವು ಹಳೆದನ್ನು ಮರ್ತು ಬಿಡ್ರಿ ಅಂತ ಹೇಳ್ತಾ ಇದ್ದಾನೆ. ಹಳೆದನ್ನು ಮರ್ತು ಬಿಡ್ರಿ. ಆದ್ರೆ ಹಳೆದರಲ್ಲಿ ಕೆಲವೊಂದು ನೀವು ಜ್ಞಾಪಿಕದಲ್ಲಿ ಇಟ್ಕೊಳ್ಬೇಕು. ನಿಮಗೆ ಕಷ್ಟ ಬಂದಾಗ, ವೇದನೆ, ರೋಗ, ಬಾಧೆ ಬಂದಾಗ, ಅನೇಕ ಸಮಸ್ಯೆಗಳು ಬಂದಾಗ ನಾನು ನನ್ನ ನನ್ನ ಕೃಪೆಯಲ್ಲಿ ನಿಮ್ಮನ್ನು ನಡೆಸಿದ್ದೇನೆ ಎಂಬುದನ್ನು ನೀವು ಮರಿಬಾರ್ದು. ಯಾಕಂದ್ರೆ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಏರಿಯಾದವರು, ನಿಮ್ಮ ಊರಿನವರು, ರಕ್ತ ಸಂಬಂಧಿಗಳು ಎಷ್ಟೋ ಜನರು ನಿಮ್ಮ ಹತ್ರ ಇಲ್ಲ. ಅನೇಕರು ಬಾಧೆಗಳಿಗಾಗಿದ್ದಾರೆ, ಅನೇಕರು ಸಂಕಷ್ಟಗಳಿಗಾಗಿದ್ದಾರೆ. ಆದರೆ ನಾನು ನಿಮ್ಮನ್ನು ನನ್ನ ಕೃಪೆ ನಿಮ್ಮನ್ನು ನಡೆಸ್ತಾ ಇದ್ದೇನೆ ಅಂತ ದೇವರು ಹೇಳ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಪೌಲನು ಕೂಡ ದೇವರು ಹೇಳ್ತಾ ಇದ್ದಾನೆ, ಆತ ನಿಮಿತ್ತವಾಗಿ ನಿರ್ಬಲಾವಸ್ಥೆ ಬಂದಾಗ ಕೂಡ, ತಿರಸ್ಕಾರ ಬಂದಾಗ ಕೂಡ, ನಿನಗೆ ತಿರಸ್ಕಾರ ಬಂದಿದೇನೋ, ನಿನ್ನ ಯಾರನ್ನು ಹೀಯಾಳಿಸಿದಾರೇನೋ, ಯಾರು ನಿನ್ನ ಬಾಧೆ ಬಿಡಿಸಿದಾರೇನೋ, ಯಾರು ನಿನ್ನನ್ನು ನೋಡುವ ರೀತಿಯಲ್ಲಿ ಬದಲಾವಣೆಯಾಗಿ ನೋಡಿದಾರೇನೋ, ಆದರೆ ಪರಿಶುದ್ಧಾತ್ಮನ ಕೃಪೆ ನಿನ್ನ ಮೇಲಿದೆ. ನೀನು ಯಾವುದಕ್ಕೆ ಭಯಪಡಬೇಡ, ಯಾವುದಕ್ಕೆ ಹಿಂಜರಿಬೇಡ. ಪೌಲನಿಗೆ ಹೇಳಿದ ಮಾತು ದೇವರು ಪರಿಶುದ್ಧಾತ್ಮ ಇವತ್ತು ನಿಮ್ಮ ಸಭೆಗೆ ಹೇಳ್ತಾ ಇದ್ದಾನೆ, ನನ್ನ ಕೃಪೆ ನಿನಗೆ ಸಾಕು ಅಂತ ದೇವರು ಹೇಳ್ತಾ ಇದ್ದಾನೆ. ಹಾಲೆಲೂಯಾ. ದೇವರಿಗೆ ಸ್ತೋತ್ರವಾಗಲಿ. ಪೌಲನು ಯಾವಾಗಲೂ ತಿರಸ್ಕಾರದಲ್ಲಿಯೂ, ಕೊರತೆಯಲ್ಲಿಯೂ, ಹಿಂಸೆಯಲ್ಲಿಯೂ, ಇಕ್ಕಟ್ಟಿನಲ್ಲಿಯೂ ಯಾವಾಗಲೂ ಸಂತುಷ್ಟನಾಗ್ತಾ ಇದ್ದಂತೆ.
ಆಮೆನ್.
ಅಂದ್ರೆ ತೃಪ್ತಿಕರವಾಗಿ ಅವುಗಳನ್ನ ಸ್ವೀಕರಿಸ್ತಾ ಇದ್ದ. ನಾವು ಕೂಡ, ನಾವು ಯೇಸು ಸ್ವಾಮಿ ನಂಬಿದ ಮಕ್ಕಳಲ್ಲ, ನಮಗೆ ಯಾಕೆ ಈ ಕಷ್ಟ, ನಮಗೆ ಯಾಕೆ ಈ ಶೋಧನೆ, ಆ ಮಾತು ತೆಗೆದಾಕ್ಬಿಡ್ಬೇಕು. ಯಾಕಂದ್ರೆ ಶೋಧನೆ ಯಾಕೆ ತಾಂಬರ್ತಾನೆ ಗೊತ್ತಾ? ದೇವರು ನಮ್ಮನ್ನು ಬಲಪಡಿಸ್ಬೇಕಂತ ಹೇಳಿ ದೇವ್ರು ತಾಂಬರ್ತಾನೆ. ನಮ್ಮನ್ನು ಇನ್ನೂ ಹೆಚ್ಚಾಗಿ ಬಲಪಡಿಸ್ಬೇಕಂತ ಹೇಳಿ, ನಾವು ಇನ್ನೂ ಹೆಚ್ಚಾಗಿ ದೇವರನ್ನ ಆರಾಧಿಸ್ಬೇಕಂತೇಳಿ, ನಾವು ಇನ್ನೂ ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಕೂತ್ಕೋಬೇಕಂತೇಳಿ, ನಾವು ಇನ್ನೂ ಹೆಚ್ಚಾಗಿ ದೇವ್ರ ವಾಕ್ಯ ಕೇಳಬೇಕಂತ ಹೇಳಿ ದೇವರು ಆವಾಗ ಆವಾಗ ದೇವರು ಸಣ್ಣ ಪುಟ್ಟ ಶೋಧನೆ ತರ್ತಾ ಇದ್ದಾನೆ. ಆದ್ರೆ ಅವು ಶಾಶ್ವತವಾಗಿರುವುದಿಲ್ಲ.
ದೇವರ ಪರಿಶುದ್ಧಾತ್ಮ ಕೋರಿಂತದವರು ಬರೆದ ಪತ್ರಿಕೆ ದೇವರು ಹೇಳ್ತಾನೆ, ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗ ನಾನು ಸಿದ್ಧ ಮಾಡ್ತೇನೆ ಪ್ರಿಯ ಮಗನೇ ಮಗಳೇ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಅದು ಶಾಶ್ವತ ಅಲ್ಲ. ಯಾಕೆ ಶೋಧನೆ ಬರ್ತವೆ ಹಂಗಂದ್ರೆ ನಾವು ಕ್ರೈಸ್ತರಲ್ವಾ? ಕ್ರೈಸ್ತರ ಕರೆಕ್ಟೇ. ಶೋಧನೆ ಬಂದಾಗಲೇ ನೀನು ಎಚ್ಚೆತ್ತುಕೊಳ್ಳುವುದು. ಶೋಧನೆಯಿಂದಲೇ ನಿನಗೆ ಎರಡರಷ್ಟು ಆಶೀರ್ವಾದ. ಹೋದ ವರ್ಷದಲ್ಲಿ ಶೋಧನೆ ಇತ್ತೇನು, ಆ ಶೋಧನೆಯಿಂದಲೇ ಈ ವರ್ಷದಲ್ಲಿ ನಿನಗೆ ಎರಡರಷ್ಟು ಆಶೀರ್ವಾದ ದೇವರು ಕೊಡ್ತಾ ಇದ್ದಾನೆ. ದೇವರಿಗೆ ಸ್ತೋತ್ರವಾಗ್ಲಿ.
ಯೇಸು ಕ್ರಿಸ್ತನ ಈ ವಾಕ್ಯವನ್ನು ಆಶೀರ್ವಾದ ಮಾಡಲಿ. ಆಮೇನ್.